ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel U K and U P vlogs. Friends ನೋಡ್ರಿ, ನೀವು ಆಲೂಗಡ್ಡೆ ಚಿಪ್ಸ್ ಕೇಳಿದ್ರಲ್ಲ, ಅದು ಈಗ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಮ್ಮ ಎತ್ತರ್ವ ಇದ್ದಾನೆ ಇಲ್ಲಿ, ಇಲ್ಲಿ ನಗ್ತಾ ಇರ್ತಾನೆ ಅವನು, ನಮ್ಮ ಎತ್ತರ್ವ. ನೋಡಿ ಫ್ರೆಂಡ್ಸು, ಹತ್ತು ಕೆ ಜಿ ಆಲೂಗಡ್ಡೆ ತೊಗೊಂಬಂದಿದ್ರು ನಮ್ಮ ಯಜಮಾನ್ರು. ಚಿಪ್ಸು ಯಾವ ಥರ ಮಾಡೋದು ಅಂತ ಹೇಳಿ ಅಂತ ಹೇಳಿದ್ರಿ, ಅದಕ್ಕೋಸ್ಕರ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಈಗ ಆಲೂಗಡ್ಡೆನ ಸಿಪ್ಪೆ ತೆಗೆದು ನಮ್ಮ ಯಜಮಾನ್ರು ಒಂದು ಬಕೆಟಲ್ಲಿ ಹಾಕಿದ್ದಾರೆ. ನೀರಲ್ಲೇ ಹಾಕಬೇಕು ಫ್ರೆಂಡ್ಸು, ಇಲ್ಲಾಂದರೆ ಕಪ್ಪಾಗಿಬಿಡ್ತವೆ ಆಲೂಗಡ್ಡೆ ಚಿಪ್ಸು. ಅದಕ್ಕೋಸ್ಕರ ಏನು ಮಾಡಬೇಕು, ತುರಿದಿದ್ದು ಆಲೂಗಡ್ಡೆನೂ ಅದರಲ್ಲೇ ಹಾಕು, ತಣ್ಣೀರಲ್ಲೇ ಹಾಕಬೇಕು. ಆಮೇಲೆ ನಾವು ಹೆರ್ಸ್ತೀವಲ್ಲ ಚಿಪ್ಸು, ಆ ಹೆರ್ಚಿ ಹೆರ್ಸಿ ಹೆರ್ಸಿದ ನೀರನ್ನು ಚಿಪ್ಸು ಹೆರ್ಸಿದನ್ನು ಹೆರ್ಸಿದ್ನೂ ಏನು ಮಾಡಬೇಕು ಅಂತಂದರೆ, ನಾವು ಗುಂಡಿಯಲ್ಲೇ ತಣ್ಣೀರು ಹಾಕ್ಕೊಂಬಿಟ್ಟು ನೀರಲ್ಲೇ ಹೆರ್ಜಿ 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 ಹಾಕಬೇಕು ಫ್ರೆಂಡ್ಸು ಚಿಪ್ಸು, ಅಂದರೆ ಕಪ್ಪಾಗೋಗಿಲ್ಲ. ಆಮೇಲೆ ಏನು ಮಾಡಬೇಕು, ಹೆರ್ಜಿದಾದಮೇಲೆ ನೀಟಾಗಿ ಅದನ್ನ ಎರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಬೇರೆ ನೀರಲ್ಲಿ ಮತ್ತೆ ಚಿಪ್ಸ್ನ ಬೇರೆ ದ ಡ ಬಕೆಟಲ್ಲಿ ಹಾಕಿ ಇಟ್ಟಿದ್ವಿ ಫ್ರೆಂಡ್ಸು. ನೈಟೆಲ್ಲ ತಣ್ಣೀರಲ್ಲೇ ನೆನೆ ಇಡಬೇಕು. ನೆನೆ ಇಟ್ಟಾದಮೇಲೆ ಬೆಳಿಗ್ಗೆ ಏನು ಮಾಡಬೇಕು, ಮತ್ತೆ ಅದನ್ನು ಎರಡು ಸಲ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಬೇರೆ ನೀರಲ್ಲಿ, ಕುಡಿಯೋ ನೀರಲ್ಲಿ, ನಾವು ಯಾವ ಕುಡಿತೀವಿ ನೀರು, ಆ ಕುಡಿಯೋ ನೀರಲ್ಲಿ ಏನು ಮಾಡಬೇಕು, ಕುದಿಯೋಕೆ ಇಡಬೇಕು ಫ್ರೆಂಡ್ಸು. ಆಲೂಗಡ್ಡೆನ ಯಾವ ಥರ ಅಂತ ಈಗ ತೋರಿಸ್ತೀನಿ ನೋಡಿರಿ. ನೋಡಿ, ಈ ಥರ ಇದು ಆಲೂಗಡ್ಡೆನ ದಪ್ಪ ದಪ್ಪನೂ ದೊಡ್ಡ ದೊಡ್ಡವೇ ತೊಗೋಬೇಕು ಫ್ರೆಂಡ್ಸು. ಚಿಕ್ಕ ಚಿಕ್ಕ ಆದರೆ ಚೆನ್ನಾಗಿ ಬರೋಗಿಲ್ಲ ಆಲೂಗಡ್ಡೆ. ಅದಕ್ಕೆ ಏನು ಮಾಡಬೇಕು, ಈಗ ನಮ್ಮ ಯಜಮಾನ್ರು ತುರಿತಾ ಇದ್ದಾರಲ್ವ, ಹೆರ್ಸ್ತಾ ಇದ್ದಾರಲ್ವ, ಆ ಥರನೇ ಇರಬೇಕು ಆಲೂಗಡ್ಡೆ. ಅಂದರೆ ಆಲೂಗಡ್ಡೆ ಚಿಪ್ಸು ದೊಡ್ಡ ದೊಡ್ಡವಾಗಿ ಮತ್ತು ತಿನ್ನುವಾಗ ಚಲೋ ಬರ್ತವೆ ಫ್ರೆಂಡ್ಸ್. ನೋಡಿರಿ, ಇದು ಬೆಳಿಗ್ಗೆ ತೊಳೆಯೋದು ಅದು ನಾನು ಮಲ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸು. ನಮ್ಮ ಯಜಮಾನ್ರೇ ಅವರು ಕೆಲ್ಸಕ್ಕೆ ಹೋಗ್ಬೇಕಾಯಿತು ಏಳುವರೆಗೆ. ಅದಕ್ಕೆ ಕ ಮತ್ತು ನಾನು ನಮ್ಮ ಚಿಕ್ಕ ಮಗನಿಗೆ ಎದ್ದೇಳ್ತಿರ್ತೀನಲ್ಲ ಹಾಲು ಕೊಡೋಕ್ಕೆ, ಅದಕ್ಕೆ ಅದನ್ನ ಅರ್ಥ ಮಾಡಿಕೊಂಡು ನಮ್ಮ ಯಜಮಾನ್ರು ಏನು ಮಾಡಿದರು, ಬೆಳಿಗ್ಗೆ ಅವರೇ ಎದ್ಬಿಟ್ಟು ಎಲ್ಲ ನೀಟಾಗಿ ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಕುದಿ ಹಾಕಿ, ಈಗ ಒಂದು ಸ್ವಲ್ಪ ಸ್ವಲ್ಪನೇ ಕುದಿ ಹಾಕಿಬಿಟ್ಟು, ಅಂದರೆ ಒಂದೇ ಟೈಮ್ ಆದರೆ ಬೇಗ ಕುದಿ ಕುದಿಯಲ್ಲ ಫ್ರೆಂಡ್ಸ್. ಅದಕ್ಕೆ ಏನು ಮಾಡಿದರು ನಮ್ಮ ಯಜಮಾನ್ರು, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಗುಂಡಿಯಲ್ಲಿ, ಈ ಥರ ಗುಂಡಿಯಲ್ಲಿ ಕುದಿಸಿ ಇದು ಇಟ್ಟಿದ್ದಾರೆ ನೋಡಿರಿ. ಈಗ ನೋಡಿ, ಕುದಿಸಿದ್ದು ಯಾವ ಥರ ಇರಬೇಕು ಅಂತಂದರೆ ಫ್ರೆಂಡ್ಸು, ನಮ್ಮದು ಉಗುರು ನಾಟಬೇಕು, ಸರಳಾಗಿ ಉಗುರು ಚುಚ್ಚಬೇಕು ಅದಕ್ಕೆ, ಅಂದರೆ ಅವು ಬೆಂದಿದೆ ಅಂದರ್ಥ. ಅಲ್ಲಿ ಮಟನೂ ನಾವು ನೀಟಾಗಿ ಒಂದು ಇಪ್ಪತ್ತೈದು ನಿಮಿಷ, ಫಸ್ಟ್ನೇ ಟೈಮು ಇಪ್ಪತ್ತೈದು ನಿಮಿಷ ಹಿಡೀತು ಫ್ರೆಂಡ್ಸ್. ಆಮೇಲೆ ಒಂದು ಹದಿನೈದು ಹದಿನೈದು ನಿಮಿಷದಾಗ ಮೂರು ಟೈಮು ಕುದಿಸ್ಕೊಂಬಿಟ್ವಿ. ಚಿಪ್ಸ್ ಅಂತೂ ಮಸ್ತ್ ಹಾಕೋ ಫ್ರೆಂಡ್ಸು. ಚಳಿಗಾಲದಲ್ಲಿ ಮಕ್ಕಳಿಗಂತೂ, ನಮ್ಮ ಎತ್ತರಂಗಂತೂ ತುಂಬ ಇಷ್ಟ ಚಿಪ್ಸ್. ಮಮ್ಮಿ ಚಿಪ್ಸ್ ತಾ ಚಿಪ್ಸ್ ತಾ ಅಂತ ಹೇಳ್ತಿರ್ತಾನೆ ನಮ್ಮ ಎತ್ತರ್ವ. ಅದಕ್ಕೆ ನಮ್ಮ ಎತ್ತರಂಗ ಆಗ್ತವೆ, ನಮಗೂ ಟೈಮ್ ಪಾಸ್ ಆಗ್ತವೆ. ಅನ್ನ ಸಾಂಬಾರಲ್ಲಿ ನಂಚ್ಕೊಂಡು ತಿನ್ನೋಕೆ ಚಲೋ ಆಗ್ತವೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮಾಡಿದ್ವಿ ನೋಡಿರಿ. ಈಗ ನಮ್ಮ ಯಜಮಾನ್ರು ಒಂದು ಒಬ್ಬಿ ಮಾಡಿದ್ರಲ್ಲ, ಅದನ್ನು ನೀಟಾಗಿ ನೀರು ಸೋಸ್ಕೊಂಡು, ಫಸ್ಟ್ನೇ ಟೈಮು ಸ್ವಲ್ಪ ಲೇಟ್ ಆಗುತ್ತೆ ಫ್ರೆಂಡ್ಸು, ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಒಂದು ಅರ್ಧ ಗಂಟೆನೇ ಆಗುತ್ತೆ ಕುದಿಬೇಕಂದ್ರೆ. ಎರಡನೇ ಟೈಮು ಬಿಸಿ ಇರ್ತಾವಲ್ವ ನೀರು, ಆ ಬಿಸಿನೀರಿಗೆ ಏನಾಗ್ತೈತಿ ಅಂತಂದರೆ ಬೇಗ ಕುದ್ ಕುದ್ಬಿಡುತ್ತೆ. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅನ್ನೋತ್ತಿಗೆ ನಾವು ಕುದಿಸ್ಕೊಂಡ್ವಿ ಫ್ರೆಂಡ್ಸು, ಬೇಗನೆ ಆಯಿತು. ಆಮೇಲೆ ಹೋಗಿ ಮೇಲ್ಗಡೆ ಹೋಗಿ ಒಂದು ದೊಡ್ಡ ಬೆಡ್ಶೀಟಲ್ಲಿ ನಮ್ಮ ಚಿಕ್ಕ ಮಗಂದು ವಾಯ್ಸ್ ಕೇಳ್ತಿರ್ತೈತಿ ಫ್ರೆಂಡ್ಸು, ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ಮಕ್ಳಿದ್ದ ಮನೆ ಹಾಗೆ ಕಿರಿಸ್ತಾ ಇರ್ತಾರೆ ಅವರು. ಈಗ ನೋಡಿರಿ ನಮ್ಮ ಯಜಮಾನ್ರು ನೀರು ಬಸ್ಕೊಂಡು ಎಲ್ಲನೂ ಒಂದು ಬಕೆಟಲ್ಲಿ ನೀಟಾಗಿ ಬಕೆಟ್ನ ಸೋಪಲ್ಲಿ ತೊಳ್ಕೊಂಡು ಫ್ರೆಂಡ್ಸು ನಾವು ಯೂಸ್ ಮಾಡ್ತಾ ಇದ್ದೀವಿ. ಮತ್ತೇನು ಅದು ಯೂಸ್ ಮಾಡಲ್ಲ ಫ್ರೆಂಡ್ಸು, ಹಾಗೆ ಎತ್ತಿಟ್ಟಿರ್ತೀವಿ ನಾವು ಮೇಲ್ಗಡೆ. ಈ ಥರ ಇದು ಇದ್ದಾಗ ನಾವು ಚಿಪ್ಸ್ ಮಾಡೋ ಟೈಮಲ್ಲಿ ಚಿಪ್ಸಿಗಂತಲೇ ನಾನು ಆ ಬಕೆಟು ಗುಂಡಿ ತೊಗೊಂಡಿದ್ದು ಫ್ರೆಂಡ್ಸು. ಅದಕ್ಕಷ್ಟೇ ನಾವು ಯೂಸ್ ಮಾಡ್ತೀವಿ, ಇಲ್ಲ ಅಂತಂದರೆ ಎತ್ತಿಟ್ಬಿಡ್ತೀವಿ ಫ್ರೆಂಡ್ಸು ಮೇಲೆ. ನೋಡಿ ಈ ಥರ ಎಲ್ಲನೂ ನೀಟಾಗಿ ನಮ್ಮ ಯಜಮಾನ್ರು ತಕ್ಕೊತಾ ಇದ್ದಾರೆ. ಇದು ಅನ್ನ ಸಾಂಬಾರಿಗೆ ಆಯಿತು. ಆಮೇಲೆ ಚಿತ್ರಾನ್ನ ಮಾಡಿದಾಗ, ಪಲಾವ್ ಮಾಡಿದಾಗ ಸೈಡಿಗೆ ನಂಚ್ಕೊಂಡು ತಿನ್ನೋಕಂತೂ ಭಾಳ ರುಚಿ ಆಗ್ತವೆ ಫ್ರೆಂಡ್ಸು. ನೀವು ಕೇಳಿದ್ರಿ, ನಾನು ಫಸ್ಟೇ ವಿಡಿಯೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸು, ಹಾಕ್ಬೇಕು ಅಂದ್ಕೊಂಡಿದ್ದೆ. ಆದರೆ
ಸಾಕು.
ಯಥರ್ವ ಮಧ್ಯ ಬಂದು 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 ನನಗೆ ಕಾಡಿಸ್ತಾ ಇದ್ದಾನೆ ಫ್ರೆಂಡ್ಸು. ವಾಯ್ಸ್ ಕೊಡುವಾಗ ನನಗೆ ಮೊಬೈಲ್ ಬೇಕು ತಾ ಅಂತ ಇದ್ದಾನೆ. ಅದಕ್ಕೋಸ್ಕರ ಮಧ್ಯ ಅವ್ನ ವಾಯ್ಸ್ ಬರ್ತಾ ಇದೆ ಫ್ರೆಂಡ್ಸು, ಬೇಜಾರು ಮಾಡ್ಕೋಬೇಡ್ರಿ. ಈಗ ನೋಡಿರಿ ನಮ್ಮ ಯಜಮಾನ್ರು ಎಲ್ಲ ತೆಗೆದು ಕೊಟ್ಟರು. ಆಮೇಲೆ ಅವರು ಕೊಟ್ಟಾದಮೇಲೆ ಮೇಲ್ಗಡೆ ತೊಗೊಂಡೋಗಿ ಒಣ ಹಾಕಿ ಬಂದ್ವಿ ಫ್ರೆಂಡ್ಸು. ಈಗ ನೋಡಿರಿ ಎರಡನೇ ಒಬ್ಬಿದು, ಎರಡನೇ ಒಬ್ಬಿನ ನೀಟಾಗಿ ಅದನ್ನು ಈಗ ತಕ್ಕೊಂಡಿದ್ವಲ್ಲ ಅದೇ ಬಿಸಿನೀರಲ್ಲೇ ಈಗ ಇವನು ಕುದಿಯೋಕೆ ಹಾಕ್ತೀವಿ. ನೋಡಿ ಕುದ್ದಿದ್ದು ಆ ಕಡೆ ಆ ಬಕೆಟಲ್ಲೇ ಐತಿ, ಇವು ಕುದಿಲಾರ್ದು ಫ್ರೆಂಡ್ಸ್. ನಾವು ನೀರೇ ನೀರೇ ಉಪಯೋಗಿಸ್ಬೇಕು ಫ್ರೆಂಡ್ಸು. ಚೆನ್ನಾಗಿ ನೀರಲ್ಲಿ ನಾವು ಎಷ್ಟು ಚೆನ್ನಾಗಿ ಕ್ಲೀನಲ್ಲಿ ನೀರು ನೀರಿನಲ್ಲಿ ನಾವು ಕ್ಲೀನ್ ಮಾಡಿಕೊಂಡು ಇಟ್ಕೊತೀವಿ ಅಷ್ಟು ಚೆನ್ನಾಗಿ ಇರ್ತವೆ ಫ್ರೆಂಡ್ಸು ಚಿಪ್ಸು. ನೋಡಿ ನೈ ನಾವು ನೈಟ್ ಹೆರ್ಜಿದ್ದು ಬೆಳಿಗ್ಗೆ ಆದ್ರೂ ನೋಡಿ ಕಲರ್ ಹೆಂಗಿದೆ, ಏನೂ ಆಗಿಲ್ಲ. ಕೆಂಪಗಾಗಬಾರ್ದು, ಕೆಂಪಗಾದರೆ ಚೆನ್ನಾಗಿ ಬರೋಗಿಲ್ಲ ಚಿಪ್ಸು. ಈಗ ನೋಡಿ ಎರಡನೇ ಒಬ್ಬಿ ನಮ್ಮ ಯಜಮಾನ್ರು ಹಾಕ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ಕೊತಾ ಇದ್ದೆ ಫ್ರೆಂಡ್ಸು. ಆಮೇಲೆ ನಮ್ಮ ಅಕ್ಕಾರು ಬಂದಿದ್ದರು ಫ್ರೆಂಡ್ಸು. ನಮ್ಮ ಅಕ್ಕಾರು ಇರೋದಕ್ಕೋಸ್ಕರ ನಮ್ಮ ಯಕ್ಷಿತನ ಹಿಡ್ಕೊಂಡಿದ್ರು, ನಾವಿಬ್ಬರು ಇದನ್ನು ಮಾಡ್ಕೊಂಡ್ವಿ ಫ್ರೆಂಡ್ಸು. ನಮ್ಮ ನಮಿತನೂ ತುಂಬ ಹೆಲ್ಪ್ ಮಾಡಿದ್ಲು. ಆಕಿ ಮೇಲ್ಗಡೆ ಎಲ್ಲ ಸಿಪ್ಪಿ ತುರಿದು ಕೊಟ್ಲು. ನಮ್ಮ ಯಜಮಾನ್ರೆಲ್ಲ ನೀಟಾಗಿ ಹಾಕಿದ್ರು ಫ್ರೆಂಡ್ಸು. ಇದು ಚಿಪ್ಸನ್ನ ತುರಿದ್ರು ಅವರು. ಈಗ ನೋಡಿ ಎರಡನೇ ಒಬ್ಬಿನೂ ಚೆನ್ನಾಗಿ ಕುದೀತು ಫ್ರೆಂಡ್ಸು. ಅದನ್ನು ಈಗ ನಾವು ತೋರಿಸ್ತಾ ಇದ್ದೀವಿ ನಿಮಗೆ ಯಾವ ಥರ ಕುದಿಬೇಕು ಅಂತಂದರೆ ಈಗ ತೋರಿಸ್ತಾರೆ ನೋಡಿರಿ ನಮ್ಮ ಯಜಮಾನ್ರು. ಸ್ವಲ್ಪ ಸುಡ್ತಿರ್ತವೆ, ನಿಧಾನಕ್ಕೆ ನೋಡ್ಕೊಂಬಿಟ್ಟು ಮಾಡ್ಕೋಬೇಕು. ಈಗ ನೋಡಿ ಉಗುರು ತಾಕಿದ ತಕ್ಷಣ ಸರಳಾಗಿ ಉಗುರು ಹೋಗಬೇಕು ಫ್ರೆಂಡ್ಸು. ನೋಡಿ ಆ ಥರ ಕಟ್ಟಾಗಬೇಕು, ಅಂದರೆ ಅವು ಚಿಪ್ಸು ರೆಡಿ ಆಗ್ಯಾವ ರೆಡಿ ಆಗ್ಯಾವು ಅಂದರ್ಥ. ಆಮೇಲೆ ನೋಡಿ ನಮ್ಮ ಟೆರೆಸ್ ಮೇಲೆ ಹೋಗ್ಬಿಟ್ಟು ನೀಟಾಗಿ ಈ ಥರ ದೊಡ್ಡ ಬೆಡ್ಶೀಟ್ ಇತ್ತು ಫ್ರೆಂಡ್ಸು. ಆಮೇಲೆ ಅದೊಂದು ತಾಟ್ಪಟ್ಟಿ ಇತ್ತು, ಅದು ಎರಡಕ್ಕೆ ಹಾಕಿಬಿಟ್ಟು ಈಗ ನೋಡಿರಿ ಹಾಕಿದ್ದ ದಿನ ಒಂದಿನ, ಆಮೇಲೆ ಮಳ ಮರುದಿನ ಒಂದಿನ, ಎರಡು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀವಿ ಫ್ರೆಂಡ್ಸು. ನೋಡಿರಿ ಈ ಥರ ಪಳ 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 ಅಂತ ಹೊಳಿತಾವೆ. ಮಸ್ತ್ ಅಂದರೆ ಮಸ್ತ್, ಮಸ್ತ್ ಅಂದರೆ ಮಸ್ತ್ ಆಗಿದ್ದಾವೆ ಫ್ರೆಂಡ್ಸು ಚಿಪ್ಸು.
ನೋಡಿ, ಈ ಥರ ಎಲ್ಲ ನೀಟಾಗಿ ಮಾಡಿಕೊಂಡು ಹತ್ತು ಕೆ ಜಿ ಫ್ರೆಂಡ್ಸ್ ಇವು. ನಿಮಗೆ ಎಷ್ಟು ಬೇಕಾಗ್ತವೆ, ಐದು ಕೆ ಜಿ ಇಲ್ಲಾಂದರೆ ಮೂರು ಕೆ ಜಿ, ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು ಮಾಡ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಫ್ರೆಂಡ್ಸು ವಿಡಿಯೋಕ್ಕೆ ಲೈಕ್ ಮಾಡಿ. ನಮ್ಮ ಚಾನಲ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ಫ್ರೆಂಡ್ಸು. ಅಲ್ಲಿ ತನಕ ಬಾಯ್ ಬಾಯ್.